ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತಿನ ಬ್ಲಾಗಲ್ಲಿ ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸಿ ಅದು ಕೂಡ ಒಂದು ಬ್ಲಾಗ್ ಶೇರ್ ಮಾಡಿದ್ದೀನಿ. ಸೊ ಅದು ವಿಡಿಯೋ ಲೆಂತ್ ಆಗುತ್ತೆ ಅಂತ ಹೇಳಿ. ಸೊ ಅದಾದಮೇಲೆ ಅರ್ಧ ಅರ್ಧ ಮನೆ ಕೆಲಸ ಮುಗಿಸಿ ಕೆಲವೊಂದು ಐಟಮ್ಸ್ನ ನೋಡೋಣ ಅಂತ ಬಂದ್ವಿ. ಆ್ಯಂಡ್ ಇದು ಬಂದು ತುಮಕೂರು ಸದಾಶಿವನಗರಲ್ಲಿ ಹಾಕಿರೋವಂಥ ಕ್ಯಾಂಪು. ಸೊ ಕ್ರಾಫ್ಟು ಮತ್ತು clothes and book store complete ಎಲ್ಲನೂ ಇದೆ. ಆ್ಯಂಡ್ ಇದು ಬಂದು ನೆಕ್ಸ್ಟ್ ಮಂತು 18thವರೆಗೂ ಓಪನ್ ಇದೆ ತುಮಕೂರಲ್ಲಿ. ಸೊ ವಿಸಿಟ್ ಮಾಡಿ, ರಾಜಸ್ಥಾನಿ ಕ್ರಾಫ್ಟ್ ಅಂತ ಹೇಳಿ ಓಪನ್ ಇದೆ. ಸೊ ಇದರಲ್ಲಿ ಮನೆಗೆ ಬೇಕಿರೋವಂಥದ್ದು ಡೆಕೋರೇಟಿವ್ ಐಟಮ್ಸ್ ಆಗಿರ್ಬೋದು, ಅಥವಾ ಕುಕ್ಕಿಂಗ್ ಐಟಮ್ಸ್ ಆಗಿರ್ಬೋದು, ಅಥವಾ ಕ್ಲಾತ್ಸ್, ಡೆಕೋರೇಟಿವ್ ಐಟಮ್ಸು ಮತ್ತು ಮ್ಯಾಟ್ಸ್, ಕಂಪ್ಲೀಟ್ ಮನೆಗೆ ಏನೇನು ರಿಕ್ವೈರ್ಮೆಂಟ್ ಇರುತ್ತೆ ಸೊ ಅದೆಲ್ಲ ಈ ಸೇಲಲ್ಲಿದೆ. ಆ್ಯಂಡ್ ಪ್ರೈಸ್ ಬಂತು ಅಂದರೆ ಬಾರ್ಗಿನ್ ಕೂಡ ಇದೆ ಆ್ಯಂಡ್ ಫಿಕ್ಸ್ ರೇಟ್ ಇಲ್ಲ. ಸೊ ನೀವು ಅವ್ರು ಹೇಳಿರೋ ಪ್ರೈಸ್ಗೆ ನಿಮಗೆ ಎಷ್ಟಕ್ಕೆ ಬೆಸ್ಟ್ ಮಾಡ್ಬೋದು ಅಥವಾ ಪ್ರೈಸ್ ಏನು ನಾವು ಕೊಡ್ಬೋದು, ವ್ಯಾಲ್ಯೂ ಇದೆ ಅಂತ ಹೇಳಿ ತೊಗೊಳ್ಬೋದು. ಬಾರ್ಗಿನ್ ಅಂತೂ ಇದೆ. ಸೊ ವಿಸಿಟ್ ಮಾಡಿ ಯಾರ್ಯಾರು ತುಮಕೂರಲ್ಲಿದ್ದೀರಾ ಅವರು. ಆ್ಯಂಡ್ ಇಲ್ಲಿ ನೋಡ್ತಾ ಇರೋದು ಇದೆಲ್ಲ ಕಲ್ಲಲ್ಲಿ ಕೆತ್ತನೆ ಮಾಡಿರೋ ಅಂಥದ್ದು. ಆ್ಯಂಡ್ ಪ್ರೈಸ್ ಸ್ವಲ್ಪ ಜಾಸ್ತಿ ಇದೆ. ಇವಾಗ ನನ್ನ ಕೈಲಿರೋದು ಬಂದು ಪೆನ್ ಹೋಲ್ಡರು ಅಥವಾ ಲಿಪ್ಸ್ಟಿಕ್ ಹೋಲ್ಡರು ಅಥವಾ ಕ್ಯಾಂಡಲ್ ಇಡೋದಕ್ಕೆ ಅಂತ ಸ್ವಲ್ಪ ಯುನಿಕ್ ಆಗಿದೆ. ಆ್ಯಂಡ್ ಪ್ರೈಸ್ ಕೂಡ ಸ್ವಲ್ಪ ಜಾಸ್ತಿನೇ ಇದೆ. ಅಲ್ಲಿ ಕಾಣಿಸ್ತಿರೋ ಚಿಕ್ಕ ಆನೆಲಿ ಅಂದರೆ ಆನೆ ಕಲ್ಲಲ್ಲಿ ಕೆತ್ತಿರೋದು. ಆ್ಯಂಡ್ ಅದರೊಳಗಡೆ ಒಂದು ಮರಿ ಆನೆ ಇದೆ. ಮನೆ ತುಂಬ ಏನದು ಡೆಕೋರೇಟಿವ್ ಮಾಡಬೇಕು ಅಂತ ಹೇಳಿದ್ರೆ ಈ ಥರದ್ದೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಡೆಕೋರೇಟಿವ್ ಆಗಿ ಸೊ ಪ್ರೈಸ್ ರೇಂಜ್ ಏನೂ ಇಶ್ಯೂ ಇಲ್ಲ ಅಂತ ಹೇಳಿದ್ರೆ ನಾವು ಆರಾಮಾಗಿ ಬೈ ಮಾಡ್ಬೋದು. ತುಂಬ ಚೆನ್ನಾಗಿದೆ ಆ್ಯಂಡ್ ಕ್ಯೂಟಾಗಿದೆ. ಆ್ಯಂಡ್ ಈ ಥರದ್ದು ಕೆಲವೊಂದು ಸಲ ಬೇಕು ಅಂತ ಹೇಳಿದಾಗೂ ನಾವೆಲ್ಲೇ ಸಿಟಿಗೆ, ನಾವಿರೋ ಸಿಟಿಗಳಿಗೆ ಹೋಗಿ ಹುಡುಕಿದ್ರೆ ದೇವರಣೆ ಸಿಗಲ್ಲ. ಯಾಕಂದರೆ ಕೆಲವೊಂದು ಕೆಲವೊಂದು ಕಡೆ ಮಾತ್ರ ಸೀಮಿತವಾಗಿರ್ತವೆ ಅಂತಲೇ ಹೇಳ್ಬೋದು. ಇಲ್ಲಿ ಬಂದು ಬ್ಲ್ಯಾಂಕೆಟ್ಸ್, ಕ್ಲಾತ್ಸ್, ಸ್ಯಾರೀಸ್ ಎಲ್ಲನೂ ಇದೆ ಆ್ಯಂಡ್ ಎಲ್ಲ ವೆರೈಟಿ ಕಲೆಕ್ಷನ್ಸ್ ಇದೆ. ಸೊ ನೀವು ಒಂದ್ಸಲ ವಿಸಿಟ್ ಮಾಡಿ. ಆ್ಯಂಡ್ ಇಲ್ಲಿ ಕೆಲವೊಂದು ಥಿಂಗ್ಸ್ನ ಕೂಡ ನಾನು ಬೈ ಮಾಡಿದ್ದೀನಿ. ಆ್ಯಂಡ್ ಪ್ರೈಸ್ ಏನಿದೆ ಆ್ಯಂಡ್ ನಾನು ಎಷ್ಟು ಬಾರ್ಗೇನ್ ಮಾಡಿದ್ದೀನಿ ಅಂತಲೂ ಕೂಡ ಈ ವಿಡಿಯೋ ಎಂಡಲ್ಲಿ ಬರುತ್ತೆ, ಏನೇನು ಶಾಪ್ ಮಾಡಿದ್ದೀವಿ ಅಂತ. ಆ್ಯಂಡ್ ಅದಾದಮೇಲೆ ತುಂಬ ವೆರೈಟೀಸ್ ಆಫ್ ಉಪ್ಪಿನಕಾಯಿ ಮತ್ತು ಬೇರೆ ಬೇರೆ ಪ್ಲೇಸ್ದು ಏನು ಹೇಳ್ತಾರೆ ಸ್ಪೆಷಲ್ ಇರುತ್ತಲ್ವ, ಸೊ ರಾಜಸ್ಥಾನ ಆ ಸೈಡ್ ವೆರೈಟೀಸ್ ಆಫ್ ಸ್ವೀಟ್ಸ್ ಇದೆ. ಬಟ್ ಅದನ್ನು ಕೆಲವೊಂದು ರೀಸನ್ ಅಂದರೆ ಅದು ಮಾಡಿ ಎಷ್ಟು ದಿನ ಆಗಿರುತ್ತೆ ಅನ್ನೋದು ಕ್ಲಾರಿಟಿ ಇರಲ್ಲ. ಸೊ ಹಾಗಾಗಿ ಅದನ್ನು ಒಂದು ನಾವು ತೊಗೊಂಡಿಲ್ಲ. ಅದನ್ನು ಬಿಟ್ಟು ಬ್ಯಾಂಗಲ್ ಕೂಡ ಒಂದು ಪೇರ್ ಪರ್ಚೇಸ್ ಮಾಡಿದೆ. ಅಂದರೆ ಪ್ರೈಸ್ ನಾನು ಹೇಳ್ದಂಗೆ ಸೊ ಅಲ್ಲಿ ಕೂಡ ಅದನ್ನು ಕೂಡ ಬಾರ್ಗಿನ್ ಮಾಡಿ ತೊಗೊಂಡಿದ್ದು. ತುಂಬ ವೆರೈಟೀಸ್ ಇದೆ ಬ್ಯಾಂಗಲ್ಸಲ್ಲಿ. ಆ್ಯಕ್ಚುಲಿ ನನಗೆ ಅದನ್ನು ಯಾವ್ದು ನೋಡಬೇಕು ಯಾವುದನ್ನು ತೊಗೋಬೇಕು ಡಿಸೈಡ್ ಮಾಡೋದಕ್ಕೇ ಸ್ವಲ್ಪ ಕನ್ಫ್ಯೂಷನ್ ಕೂಡ ಆಯಿತು. ಆ್ಯಂಡ್ ಇದು ಬಂದು ಹೋಮ್ ಡೆಕೋರೇಟಿವ್ ಐಟಮ್ಸು. ಸೊ ತುಂಬ ಚೆನ್ನಾಗಿದೆ. ಯಾರಾದರೂ ಡೆಕೋರೇಟ್ ಮಾಡಬೇಕು ಆ್ಯಂಡ್ ಒಳ್ಳೆ ಪ್ರೈಸ್ ರೇಂಜಲ್ಲಿ ನೋಡ್ತಾ ಇದ್ರಿ ಅಂತ ಹೇಳಿದ್ರೆ, ಸೊ ಇಲ್ಲಿಗೆ ವಿಸಿಟ್ ಮಾಡಿ ಒಂದ್ಸಲ. ಯಾಕಂದರೆ ಇನ್ನೂ ತುಂಬ ದಿನ ಇರುತ್ತೆ. ಆಲ್ಮೋಸ್ಟ್ ಇನ್ನು ಈ ವಿಡಿಯೋ ಔಟ್ ನಾನು ಯೂಟ್ಯೂಬ್ ಹಾಕಿದ ಮೇಲೆ ಅಂದರೆ ಇನ್ನೂ ಒಂದು ಮಂತು ಇಲ್ಲಿ ಇರೋವಂಥದ್ದು. ಆ್ಯಂಡ್ ಇದನ್ನು ಕೆಲವೊಂದು ಯೂಟ್ಯೂಬ್ಸಲ್ಲಿ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತೀವಿ, ಕೆಲವೊಂದು ಯುನಿಕ್ಕಾಗಿ ಬೆಳೆಸ್ತಿರ್ತಾರೆ. ಸೊ ಅವಾಗ ನಮಗೆ ಅನಿಸುತ್ತೆ ಎಲ್ಲಿ ಪರ್ಚೇಸ್ ಮಾಡಿದರು, ಎಲ್ಲಿ ತೊಗೋಬೇಕು ಅಂತ. ಸೊ ಹಾಗಾಗಿ ಆ ಥರ ಏನಾದರೂ ನೀವು ಸ್ವಲ್ಪ ಯುನಿಕ್ ಆಗಿರೋದು ಬೇಕು ಅಂತ ಹೇಳಿದ್ರೂ ಇಲ್ಲಿ ವಿಸಿಟ್ ಮಾಡ್ಬೋದು. ಆ್ಯಂಡ್ ತುಂಬ ಚೆನ್ನಾಗಿದೆ ನೋಡೋದಕ್ಕೆಲ್ಲ. ಬಟ್ ಹಾಗೆ ಮೇಂಟೆನೆನ್ಸು ಕೂಡ ನಾವು ಮನೇಲಿ ಹಾಗೆ ಮಾಡಬೇಕಾಗತ್ತೆ. ಮತ್ತು ಇಲ್ಲಿ ಏನೇನು ಬೇಕೋ ಮನೆಗೆ ತೊಗೊಂಡು ಅದಾದಮೇಲೆ ಅದ್ರ ಪಕ್ಕನೇ ಇರುವಂಥ ಫ್ರೂಟ್ ಸ್ಟಾಲ್ಗೆ ವಿಸಿಟ್ ಮಾಡಿದೆ. ಸೊ ಅಲ್ಲಿ ಏನೋ ಕಬ್ಬು ಕೆಜಿಗಟ್ಟಲೆ ಇತ್ತು. ಸೊ ಅದನ್ನು ತೊಗೊಂಡು ಹಾಗೆ ಒಂದು ಬೇಬಿಕಾರ್ನ್ ಬೇಕಿತ್ತು ಮನೆಗೆ, ಸ್ನ್ಯಾಕ್ಸ್ ಥರ ಚೆನ್ನಾಗಿರುತ್ತೆ ಅಂತ ಹೇಳಿ ಅದೊಂದು 2-3 ತೊಗೊಂಡು ಬಂದೆ. ಆ್ಯಂಡ್ ಆರೆಂಜ್ ಅಂತೂ ನೋಡಿ ಯಾವುದನ್ನು ತೊಗೊಬೇಕನ್ನೋದೇ ಸ್ವಲ್ಪ ಕನ್ಫ್ಯೂಷನಲ್ಲಿ. ಸೊ ಮನೆಗೆ ರಿಟರ್ನ್ ಆದೆ.
ಇದೊಂದು ಟಾಪ್ ಚೆನ್ನಾಗಿದ್ಯಾ?
ಟಾಪ್
ಟಾಪ್ ಎಕ್ಸ್ಪ್ಯಾಂಡ್ ಆಗುತ್ತೆ ಅಮ್ಮ ಇದು. ಸಿ
ಜಾಸ್ತಿ ಎಕ್ಸ್ಪೆಂಡ್ ಮಾಡಬೇಡ.
ಎಕ್ಸ್ಪ್ಯಾಂಡ್ ಆಗುತ್ತೆ. ಇದೊಂದು ಬಾರ್ಗಿನ್ ಮಾಡಿ 300 ರುಪೀಸ್. ಇದೊಂದು ಕ್ಲಿಪ್ಪು.
ಅವ್ರು ಹೇಳಿದ್ದು 450,
ಹಾಂ, ಇದು 30 ರುಪೀಸೆ, 30ನೇ ಪೇ ಮಾಡಿದ್ದು. ಮತ್ತು ಇದಕ್ಕೆ ಮ್ಯಾಚ್ ಆಗೋ ಥರ ಒಂದು ಸ್ಕರ್ಟು, ಅದೇ ಥರದ್ದು ಇನ್ನೊಂದು ಟಾಪು. ಇದು ಸೇಮ್ 300. ಚಿಕ್ಕ ಮಕ್ಳಿಗಲ್ಲ, ನಮಗೇನೆ. ಇದು ಸ್ಕರ್ಟ್ ಬಂದು 550 ಹೇಳಿದ್ರು, 400 ಎಲ್ಲ.
600 ಅನ್ಸುತ್ತೆ ಹೇಳಿದ್ದವ್ರು.
ಹಾಂ, 400 450ನ ಕೊಟ್ಟಿದ್ದು. 4 ಹಿಂಗೆ ಇಟ್ಕೊ ಮೊಬೈಲ್ ಹಿಂಗೆ.
400 ಹಂಗಿಟ್ಕೊಂಡ್ರಲ್ಲಿ ಕಾಣಿಸಲ್ಲ.
400 ಆಯಿತಾ? ಇದಿಷ್ಟು. ಇದು ಅಡುಗೆ ಮನೆಯ ಡೆಕೋರೇಟ್ ಮಾಡೋದಕ್ಕೆ. ಇದಿಷ್ಟಕ್ಕೆ 100 ರುಪೀಸ್. 120 ಹೇಳಿದ್ರು, 20 ರುಪೀಸ್ ಬಿಟ್ಟರು ಅಂಕಲು, 100 ರುಪೀಸ್. ಮತ್ತು ಧೂಪ ಇಡೋದಕ್ಕೆ ಇದು 200 ಹೇಳಿದ್ರು, 150 ಕೊಟ್ಟರು. ಎಲ್ಲ ಬಾರ್ಗಿನ್ ಮಾಡ್ಬೋದು.
ಅದು ನಾನು ಆನ್ಲೈನಲ್ಲಿ 100ಕ್ಕೆ ಸಿಗುತ್ತೆ ಅಂತ ಹೇಳ್ತಿದ್ದಂಗೆ 150 ಅಂದ್ಬಿಟ್ರು.
ನೆಕ್ಸ್ಟು ಇದು 280 ಹೇಳಿದ್ದು, 200 ಕೊಟ್ಟಿದ್ದು. ಅದಾದಮೇಲೆ ಮತ್ತೆ ಫ್ರೂಟ್ ಸ್ಟಾಲ್ ಹೋಗಿದ್ವಲ್ಲ, ಬೇಬಿ ಕಾರ್ನ್, ಸ್ವೀಟ್ ಕಾರ್ನ್. ಇದಿಷ್ಟೇ ಗೈಸ್. ಎಷ್ಟಾಯಿತು ಬಿಲ್ಲು ಅಂತ ಗೊತ್ತಿಲ್ಲ, ಇವಾಗ ಬಿಲ್ ಮಾಡ್ತೀನಿ, ಲೆಕ್ಕ ಮಾಡ್ತೀನಿ ಆಮೇಲೆ. ಇದಾದಮೇಲೆ ಪಕೋಡ ಮಾಡ್ತೀಯಾ, ಬೋಂಡ ಮಾಡ್ತೀಯಾ? ಬೋಂಡನೂ ರೆಸಿಪಿ ಕಂಟಿನ್ಯೂ ಆಗುತ್ತೆ ಈ ಬ್ಲಾಗಲ್ಲಿ.
ಓಕೆ.